ಹಾಯ್ ಫ್ರೆಂಡ್ಸ್, ವಾಸವಿ ವರ್ಲ್ಡ್ಸ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ವೆಜ್ ರೋಲು. ಇದಕ್ಕೆ ಬೇಕಾಗಿರೋ ಸಾಮಗ್ರಿ 1 ಕಪ್ ಮೈದಾ, 1 ಕಪ್ಪು ಗೋಧಿ ಹಿಟ್ಟು, ಅದಕ್ಕೆ ಸ್ವಲ್ಪ ಮೊಸರು, ಸಕ್ಕರೆ, ಎಣ್ಣೆ, ಉಪ್ಪು ಹಾಕ್ಕೋಬೇಕು. ಅದನ್ನೆಲ್ಲ ಈ ಥರ ಕಲಿಸ್ಕೊಂಡು ಇಟ್ಕೋಬೇಕು. ಫಸ್ಟು ಬರೀ ಚಪಾತಿ ಹಿಟ್ಟಲ್ಲೂ ಮಾಡ್ಬೋದು, ಇಲ್ಲಾಂದರೆ ಮೈದಾನು ಗೋಧಿ ಹಿಟ್ಟು ಸಮ ಸಮ ಹಾಕಿ ಮಾಡ್ಕೋಬೋದು. ಈ ಥರ ಚಪಾತಿ ಹಿಟ್ಟನ್ನ ಅದಕ್ಕೆ ಕಲಿಸ್ಕೊಂಬಿಟ್ಟು ಒಂದು 20 ನಿಮಿಷ ಅಥವಾ ಅರ್ಧ ಗಂಟೆ ನೆನೆಸ್ಬೇಕು. ಸ್ವಲ್ಪ ಎಣ್ಣೆ ಹಚ್ಚಿ ನೆನೆಸಿಡ್ಬೇಕು ಅದನ್ನು ಒಂದು ಪ್ಲೇಟ್ ಮುಚ್ಚಿ. ಈ ಥರ ಚೆನ್ನಾಗಿ ನಾದ್ಕೋಬೇಕು ಹಿಟ್ಟನ್ನು. ಇದಕ್ಕೆ ವೆಜ್ ರೋಲ್ಗೆ ತರಕಾರಿ ಕೋಸು ತುರಿದಿದ್ದು, ಆಮೇಲೆ ಕ್ಯಾಪ್ಸಿಕಮ್ ಸಣ್ಣಕ್ಕೆ ತೆಳ್ಳಗೆ ಹೆಚ್ಕೊಂಡಿರೋದು, ಆಮೇಲೆ ಕ್ಯಾರೆಟ್ ತುರ್ಕೊಂಡಿದ್ದು ಅಥವಾ ಸಣ್ಣಗೆ ಹೆಚ್ಕೋಬೇಕು, ಆಮೇಲೆ ಈರುಳ್ಳಿ ಹೆಚ್ಕೋಬೇಕು. ಬೇಕು ಅಂದರೆ ಪನ್ನೀರು ಹಾಕ್ಬೋದು, ಆಮೇಲೆ ಲಾಸ್ಟಲ್ಲಿ ಚೀಸು ಹಾಕ್ಬೋದು. ಈ ಥರ ಎಲ್ಲ ಈರುಳ್ಳಿನೂ ಕ್ಯಾಪ್ಸಿಕಮ್ಮು ಕ್ಯಾರೆಟು ಕೋಸು ಈ ಥರ ಎಲ್ಲ ಹೆಚ್ಕೋಬೇಕು ಅಥವಾ ತುರ್ಕೋಬೋದು ಸಣ್ಣಕ್ಕೆ. ಈ ಥರ ಫಸ್ಟ್ ಎಣ್ಣೆ ಇಟ್ಬಿಟ್ಟು ಕ್ಯಾರೆಟ್ ಹಾಕ್ಬಿಟ್ಟು ಆಮೇಲೆ ಅದೊಂದು ಸ್ವಲ್ಪ ಮಗ್ಗಿದ ಮೇಲೆ ಈರುಳ್ಳಿ ಹಾಕಿ ಅದನ್ನು ಸ್ವಲ್ಪ ಮಗ್ಗಿಸ್ಬಿಟ್ಟು, ಸ್ವಲ್ಪನೇ ಮಗ್ಗಿಸ್ಬೇಕು, ಯಾವುದನ್ನು ಅತಿಯಾಗಿ ಬೇಯಿಸ್ಬಾರ್ದು. ಇದು ಎಲ್ಲ ಹಸಿ ಹಸಿಯಾಗೇ ಇರಬೇಕು. ಸ್ವಲ್ಪ ಸ್ವಲ್ಪ ಈರುಳ್ಳಿ ಕ್ಯಾರೆಟು ಆದಮೇಲೆ ಕೋಸು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೋಬೇಕು. ತರಕಾರಿನ ಕ್ವಾಂಟಿಟಿ ನೀವು ಚಪಾತಿ ಮಾಡೋದ್ರ ಮೇಲೆ ಡಿಪೆಂಡು. ಕ್ಯಾಪ್ಸಿಕಮ್ ಲಾಸ್ಟಲ್ಲಿ ಹಾಕ್ಕೊಂಡು ಎಲ್ಲದನ್ನು ಅರ್ಧಂಬರ್ಧ ಬೇಯಿಸ್ಕೋಬೇಕು, ಪೂರ್ತಿ ಬೇಯಿಸ್ಕೋಬಾರ್ದು. ಇದು ಇಲ್ಲಿ ಅರ್ಧಂಬರ್ಧ ಬೇಯಿಸ್ಕೊಂಡ್ರೆ ಚಪಾತಿ ಮೇಲೆ ಹಾಕಿದಾಗ ಒಂದು ಸ್ವಲ್ಪ ಬೆಂದ್ಕೊಳ್ಳತ್ತದು. ಅದಕ್ಕೆ ಈ ಥರ ಇದಕ್ಕೆ ಉಪ್ಪು ರುಚಿಗೆ ತಕ್ಕಷ್ಟು, ಚಪಾತಿಗೆ ಹಿಟ್ಟಿಗೂ ಹಾಕಿರ್ತೀವಿ, ಇದು ತರಕಾರಿಗಷ್ಟೇ ಉಪ್ಪು ಹಾಕಬೇಕು. ಇದು ಪೆಪ್ಪರ್ ಪೌಡ್ರು ನಿಮ್ಮ ಖಾರಕ್ಕೆ ತಕ್ಕಂಗೆ, ಬೇಕಂದರೆ ಹಸಿಮೆಣ್ಸಿಕಾಯಿನೂ ಹೆಚ್ಚು ಹಾಕ್ಕೋಬೋದು, ಪನ್ನೀರಿದ್ದರೆ ಪನ್ನೀರು ಹಾಕ್ಕೋಬೋದು. ಈ ಥರ ಇದನ್ನ ಅರ್ಧಂಬರ್ಧ ಬೇಯಿಸ್ಕೋಬೇಕು. ಈ ಥರ ಎರಡು ಸೌಟಿಂದ ಬೇಯಿಸ್ಕೊಂಡ್ರೆ ಎಲ್ಲ ಕಡೆಗೂ ಸರಿಗೆ ಬೇಯುತ್ತೆ. ಈ ಥರ ಚಪಾತಿನ ಈ ಥರ ಉಳ್ಳಿ ಮಾಡ್ಕೊಂಬಿಟ್ಟು ಇವಿಷ್ಟೂ ಈ ಥರ ಸ್ವಲ್ಪ ಅರ್ಧಂಬರ್ಧ ತಿಕ್ಕೊಂಬಿಟ್ಟು ಇವೆಲ್ಲವಕ್ಕೂ ಎಣ್ಣೆ ಅಕ್ಕಿ ಹಿಟ್ಟು ಹಾಕಿ ಸ್ವಲ್ಪ ಸಾಟಿ ಮಾಡ್ಕೋಬೇಕು. ಹಂಗಾದರೆ ಚಪಾತಿ ಆಗಲಿ ವೆಜ್ ರೋಲ್ ಆಗಲಿ ಟೇಸ್ಟ್ ಬರುತ್ತೆ. ಚಪಾತಿಗೂ ಕೂಡ ನಾವು ಇದೇ ಥರನೇ ಮಾಡ್ಕೊಳ್ಳೋದು. ಈ ಥರ ಎಣ್ಣೆ ಹಚ್ಚಿ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿದರೆ ಪದ್ರ ಪದ್ರವಾಗಿ ಚೆನ್ನಾಗಿ ಬರುತ್ತೆ ಚಪಾತಿ. ತುಪ್ಪನಾದರೂ ಹಾಕ್ಕೋಬೋದು, ಇಲ್ಲ ಬೆಣ್ಣೆನಾದರೂ ಹಾಕ್ಕೋಬೋದು, ಇಲ್ಲ ಎಣ್ಣೆನಾದರೂ ಹಾಕ್ಕೋಬೋದು. ಈ ಥರ ಮಾಡ್ಕೊಂಡು ಚಪಾತಿನ ಉದ್ಕೊಂಬಿಟ್ಟು ಅರ್ಧಂಬರ್ಧ ಬೇಯಿಸ್ಕೊಬೇಕು, ಫುಲ್ ಬೇಯಿಸ್ಬಾರ್ದು. ಅರ್ಧಂಬರ್ಧ ಬೇಯಿಸ್ಬಿಟ್ಟು ಈ ಥರ ಎಲ್ಲ ತಿಕ್ಕೊಂಬಿಟ್ಟು ಅರ್ಧಂಬರ್ಧ ಬೇಯಿಸ್ಕೊಂಡು ಈ ಥರ ಇದಕ್ಕೆ ಎಣ್ಣೆ ಹಾಕಿ ಬೇಯಿಸ್ಕೊಂಡು ತಿರುವಾಕಿ ಬೇಯಿಸಿ ಪೂರ್ತಿ ಬೇಯಿಸಿದರೆ ಮತ್ತೆ ತರಕಾರಿ ಹಾಕಿದಾಗೂ ಬೇಯಬೇಕಲ್ಲ, ಸೀದೋಗ್ಬಿಡುತ್ತೆ ಚಪಾತಿ. ಇದಕ್ಕೀಗ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಪಿಜ್ಜಾ ಸಾಸು ಮತ್ತು ಮೈನೂಸು ಹಾಕ್ಬಿಟ್ಟು ಈ ಥರ ಎಲ್ಲ ಹರಡ್ಕೋಬೇಕು ಅದನ್ನು. ಈ ಥರ ಎರಡು ಚಪಾತಿ ಮೇಲೆ ಹಾಕಿ ಸ್ಟೌ ಸಿಮ್ಮಲ್ಲಿ ಇಟ್ಕೋಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ ಕೆಳಗಿನ ಚಪಾತಿ. ಈ ಥರ ಎಲ್ಲ ಹಚ್ಕೊಂಬಿಟ್ಟು ನಾವು ತರಕಾರಿ ಎಲ್ಲನೂ ಬೇಯಿಸಿರ್ತೀವಲ್ಲ ಅದನ್ನೆಲ್ಲ ಹಿಂಗೆ ಮಧ್ಯದಲ್ಲಿ ಹಾಕ್ಕೊಂಬಿಟ್ಟು ಅದಕ್ಕೆ ಪೆಪ್ಪರು, ಚಿಲ್ಲಿ ಫ್ಲೇಕ್ಸು, ಬೇಕು ಅಂದರೆ ಚೀಸು ಹಾಕ್ಬೋದು. ಈಗ ತರಕಾರಿ ಹಾಕ್ಕೋಬೇಕು. ಈ ಥರ ತರಕಾರಿ ಹಾಕ್ಕೊಂಬಿಟ್ಟು ಪನ್ನೀರು ಹಾಕ್ಕೋಬೋದು, ಚೆನ್ನಾಗಾಗುತ್ತೆ. ಚೀಸ್ ಇದ್ದರೆ ಚೀಸು ಹಾಕ್ಕೋಬೋದು. ಬೇಕಂದರೆ ಹಸಿಮೆಣ್ಸಿನ್ಕಾಯಿ ಖಾರನೂ ಹಾಕ್ಕೋಬೋದು ನೀವು, ಇಲ್ಲ ಚಿಲ್ಲಿ ಫ್ಲೇಕ್ಸು ಹಿಂಗೆ ಹಾಕ್ಕೋಬೋದು. ಆಮೇಲೆ ಆರಿಗೇನೋ ಹಾಕಬೇಕು. ಚಿಲ್ಲಿ ಫ್ಲೇಕ್ಸ್ ಆದಮೇಲೆ ಆರಿಗೇನೋ ಹಾಕಬೇಕು. ಇದು ಸ್ಕಿಪ್ ಆಗಿದೆ. ಇದು ಟೊಮೊಟೊ ಸಾಸ್ ಜೊತೆಗೆ ಅಥವಾ ಕೆಚಪ್ ಜೊತೆಗೆ ಸರ್ವ್ ಮಾಡ್ಬೋದು. ಈ ಥರ ಚೆನ್ನಾಗಿರುತ್ತೆ. ಇದು ಮಕ್ಳಿಗೂ ಚೆನ್ನಾಗಿರುತ್ತೆ, ಅಥವಾ ಲಂಚ್ ಬಾಕ್ಸ್ಗೂ ಹಾಕ್ಬೋದು. ಈ ಥರ ಚಿಲ್ಲಿ ಫ್ಲೇಕ್ಸು ಮತ್ತು ಆರಿಗೇನೋ ಹಾಕ್ಕೋಬೇಕು. ಅದ್ರ ಮೇಲೆ ಹಿಂಗೆ ಮೈನೂಸ್ ಹಾಕ್ಬಿಟ್ಟು ಸರ್ವ್ ಮಾಡಬೇಕು. Thank you for the watch.